ನನ್ನ ಹೆಸರು ಜ್ಯೋತಿ ಪ್ರಕಾಶ್, ಬೆನಕನಹಳ್ಳಿ ಗ್ರಾಮದವರು. ಇಂದು ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಜ್ಯೋತಿ ಪ್ರಕಾಶ್ ಅವರನ್ನು, ಮತ್ತು ಉಪಾಧ್ಯಕ್ಷರನ್ನಾಗಿ ಬೂದೆಪ್ಪರನ್ನು ಮಾಡಿದ್ದಾರೆ. ನಾನು ಮೊದಲನೇದಾಗಿ 12 ನಿರ್ದೇಶಕರಿಗೂ ಅವಿರೋಧವಾಗಿ ಅವರೇ ಇಷ್ಟಪಟ್ಟು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಈ ತಾಲೂಕಿನ ಶಾಸಕರಾದ ಡಿ.ಜಿ. ಶಾಂತಗೌಡರ ಆಶೀರ್ವಾದ ತಮಗೆ ಹೇಳಿದ್ರೆ ಏನಾರ ಇದೆಯಾ ಅಂತ ಹೇಳಿ.
ಬೆನಕನಹಳ್ಳಿ ಗ್ರಾಮದ ಬೆನಕೇಶ್ವರ ಸ್ವಾಮಿ ಮತ್ತು ಡಿ.ಜಿ. ಶಾಂತಗೌಡರು ಅವರ ಆಶೀರ್ವಾದದಿಂದಲೇ ನಾವು ಇಂದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ ಅಂತ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ತಾವು ಅಧ್ಯಕ್ಷರುಗಳು ಆಗಿದ್ರಿ, ಆಯ್ಕೆ ಆಗಿದ್ರಿ. ಇವತ್ತಿಂದು ತಮ್ಮ ಸಹಕಾರ ಸಂಘದ ಅಂದರೆ ಷೇರುದಾರರಿಗೆ ಯಾವ ಥರ ಸಹಾಯ ಮಾಡುವಂಥದ್ದು ತಾವುಗಳು ಮಾಡ್ತೀರಿ ಅನ್ನೋದು?
ನಮ್ಮ ಸೊಸೈಟಿಯ ಷೇರುದಾರರಿಗೆ ಕೆಸಿಸಿ ಬೆಳೆ ಸಾಲ ಮತ್ತು ಮಹಿಳಾ ಸಹಕಾರ ಸಂಘಗಳ, ಸ್ವಸಹಾಯ ಸಂಘಗಳಿಗೆ ಸಾಲ ರೂಪದಲ್ಲಿ ತೋಟಗಾರಿಕೆ ಸಾಲ, ಪಿಗ್ಮಿ ಅಂಗಡಿ ಅವರಿಗೆಲ್ಲ ಸಹಕಾರ ಮಾಡಿ 0% ಮತ್ತು 3% ರೂಪದಲ್ಲಿ ಸಾಲವನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಈಗ ನೂತನ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿದ್ದಾರೆ ಡಿ.ಎಸ್. ಸುರೇಂದ್ರ ಅವರವರು. ಅವರನ್ನು ಬಳಕೆ ಮಾಡಿಕೊಂಡು ಸಹಕಾರ ಕ್ಷೇತ್ರದ ಮೇಲ್ಮಟ್ಟದ ಜಿಲ್ಲಾ ಮಟ್ಟದ ಸಹಕಾರ ಸಂಘದಲ್ಲಿ ಹಣವನ್ನು ತೆಗೆದುಕೊಂಡು ಬಳಕೆ ಮಾಡಿಕೊಂಡು ನಿಮ್ಮ ಸೊಸೈಟಿಯನ್ನು ಉನ್ನತೀಕರಿಸುವಂಥ ಕೆಲಸ ಏನಾದ್ರು ತಾವು ಮಾಡ್ಬೋದಾ ಅಂತ ಹೇಳಿ.
ಅವರನ್ನು ಬಳಕೆ ಮಾಡಿಕೊಂಡು ನಮ್ಮ ಬೆನಕನಹಳ್ಳಿ ಗ್ರಾಮದ ಸೊಸೈಟಿಯನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ಸಾಲ ರೂಪ ತಗೊಂಡು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಈಗ ಕೊನೆಯದಾಗಿ ತಾವು ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಅಂತ ಹೇಳಿ.
ಕೊನೆಯದಾಗಿ ನಾನು ಅಧ್ಯಕ್ಷರಾಗಿದ್ದೀವಿ ಅಂತ ಅಲ್ಲ, 12 ಜನ ಅಷ್ಟರು ಇಲ್ಲಿ ನಿರ್ದೇಶಕರನ್ನು ನಾವು ಒಂದು ಎಲ್ಲ ಒಟ್ಟಿಗೂಡಿಕೊಂಡು ಎಲ್ಲ ಈ ಸೊಸೈಟಿಯನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಅವ್ರ ಹತ್ರನೂ ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ.
ನಮಸ್ಕಾರ.